Davanagere ಜಿಲ್ಲಾ ಪೊಲೀಸ್ ವತಿಯಿಂದ ನಗರದ ಜಯದೇವ ವೃತ್ತದಲ್ಲಿ ರಸ್ತೆ ಸುರಕ್ಷತಾ ಸಪ್ತಾಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಚಿತ್ರನಟ ಮಂಡ್ಯ ರಮೇಶ್ ಗಿಡಕ್ಕೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಪ್ರಸ್ತುತ ದಿನದಲ್ಲಿ ಯುವಕರು ಸಂಚಾರ ನಿಯಮವನ್ನು ಉಲ್ಲಂಘಿಸಿ ಸಂಚಾರ ಮಾಡುತ್ತಿರುವುದರಿಂದ ಹೆಚ್ಚಿನ ಅಪಘಾತಗಳು ಸಂಭವಿಸುತ್ತಿವೆ. ಮದ್ಯಪಾನ ಸೇವನೆ, ವಾಹನ ಚಾಲನೆ ಮಾಡುವುದು ಹಾಗೂ ಹೆಲ್ಮೆಟ್ ಧರಿಸದೆ ವಾಹನ ಚಾಲನೆ ಮಾಡುವುದು ಕಾನೂನು ಬಾಹಿರ. ನಿಮ್ಮನ್ನ ನಂಬಿಕೊಂಡು ನಿಮ್ಮ ಕುಟುಂಬವಿರುತ್ತದೆ ಎಂದರು. ಜೊತೆಗೆ ವೀಲಿಂಗ್ ಹುಚ್ಚಾಟದಿಂದ ಅನೇಕರು ಪ್ರಾಣ ಕಳೆದುಕೊಳ್ಳುತ್ತಿದ್ದಾರೆ. ಹಾಗಾಗಿ ಕಾನೂನಿನ ಸಂಚಾರಿ ನಿಯಮಗಳನ್ನು ಉಲ್ಲಂಘಿಸದೆ ಸರಿಯಾಗಿ ಪಾಲಿಸಬೇಕು ಎಂದರು. ಯುವ ಪೀಳಿಗೆ ಓದಿನ ಜೊತೆಗೆ ಕಾನೂನು ನಿಯಮಗಳನ್ನು ತಪ್ಪದೆ ಪಾಲಿಸಿ ಇನ್ನೊಬ್ಬರಿಗೂ ಸಹ ಸಂಚಾರಿ ನಿಯಮಗಳ ಬಗ್ಗೆ ಅರಿವು ಮೂಡಿಸುವಂತಹ ಕೆಲಸ ಮಾಡಬೇಕು ಎಂದು ಕಿವಿಮಾತು ಹೇಳಿದರು. ಈ ವೇಳೆ ಪೊಲೀಸ್ ವರಿಷ್ಠಾಧಿಕಾರಿ ಉಮಾ ಪ್ರಶಾಂತ್ ಮಾತನಾಡಿ, ಪ್ರತಿಯೊಬ್ಬರು ಸಾಧನೆ ಮಾಡುವ ಕನಸು ಹೊಂದಿರುತ್ತೀರಿ. ನಿಮ್ಮ ಕನಸು ನನಸಾಗಬೇಕಾದರೆ ನೀವು ಮೊದಲು ಆರೋಗ್ಯವಂತ ಆಗಿರಬೇಕು ಎಂದು ಮೊದಲು ರಸ್ತೆಯಲ್ಲಿ ಸಂಚರಿಸುವಾಗ ಸಂಚಾರಿ ನಿಯಮಗಳನ್ನು ಪಾಲಿಸುವುದರ ಜೊತೆಗೆ ತುಂಬಾ ಎಚ್ಚರಿಕೆಯಿಂದ ಸಂಚಾರ ಮಾಡಬೇಕೆಂದು ಸಲಹೆ ನೀಡಿದರು.
ನನ್ನ ಜೊತೆಗಿರುವ ಸಹ ಪ್ರಯಾಣಿಕರ ಸುರಕ್ಷತೆಯನ್ನು ಕಾಪಾಡು ಮನಸ್ಪೂರ್ವಕವಾಗಿ ನಾನು ಯಾವುದೇ ವ್ಯಕ್ತಿ ರಸ್ತೆ ಅಪಘಾತಗಳಲ್ಲಿ ತೊಂದರೆ ಆಗಿದ್ದ ಯಾವಾಗಲೂ ಸ್ವಚ್ಛ, ಸುರಕ್ಷಿತ, ಆರೋಗ್ಯಯುತ.
ಸುರಕ್ಷತಾ ಮಾಸಾಚರಣೆ ಈ ಸಪ್ತಾಹ ಏನಿದೆಯಲ್ಲ, ಈ ಒಟ್ಟು ಇಡೀ ತಿಂಗಳು ಇಡೀ ವಾರ ನೀವು ಅತ್ಯಂತ ಎಚ್ಚರದಿಂದ ಗಮನವಹಿಸಿ ಕೆಲವು ನಿರ್ಧಾರಗಳನ್ನ ಮಾಡಬೇಕಾಗುತ್ತೆ ಅಂತ. ಅದರ ಪಾಲಿಸಕ್ಕೆ ಇಡೀ ವರ್ಷ ಮಾಡಬೇಕಾಗುತ್ತೆ. ಒಂದು ತಿಂಗಳು ಒಂದು ವಾರ ಮಾತ್ರ ಮಾಡಿದ್ರೆ ಸಾಲಲ್ಲ. ಹಾಗಾಗಿ ಅದನ್ನ ಮಾಡೋದಕ್ಕೆ ನಿಮ್ಗೆ ಈ ಥರದ್ದೊಂದು ಕೇಳಿಸ್ಕೊಳ್ರೆ, ಯಾಕಂದ್ರೆ ಕೇಳಿಸ್ಕೊಳ್ರೆ, ಅದಕ್ಕಿಂತ ಮುಖ್ಯವಾದ ಮಾತಿದು. ಹಾಗಾಗಿ ಈ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ ಏನಿದೆ, ಇದರಲ್ಲಿ ನೀವು ತಗೊಳ್ಳುವಂಥ ನಿರ್ಧಾರಗಳು, ಇವತ್ತು ನೀವು ಮಾಡುವಂಥ ಪ್ರತಿಯೊಂದು ಮಾತು ತಗೋತೀರಿ ಅನ್ಕೊಳ್ಳಿ, ನೀವು ಒಂದು ಓದ್ ತಗೊಂಡ್ರೆ ಅದನ್ನ ಹಾಗೆ ನಡ್ಸ್ಕೊಂಡು ಹೋಗ್ಬೇಕಾಗ್ತದೆ. ಯಾಕೆ ಅಂತ ಹೇಳ್ತೀನಿ, ಇವತ್ತು ತುಂಬಾ ಜನ ಒದ್ದಾಡ್ತಾ ಇರೋದು, ಬಹಳ ಜನ ಸಫರ್ ಮಾಡ್ತಾ ಇರೋದು, ಒಂದು ಮಗು, ಎರಡು ಮಗು, ಮಕ್ಕಳು, ಒಬ್ಬನೇ ಮಗ ಕಾಲೇಜಿಗೆ ಬಂದಿರ್ತಾನೆ, ಹಠ ಮಾಡಿ ಗಾಡಿ ಮೇಲೆ ಫಾಸ್ಟ್ ಆಗಿ ಹೋಗುವಂತ ಗಾಡಿ ತಗೊಂಡಿರ್ತಾನೆ, ಎಲ್ಲಿ ಸಿಕ್ಕಿದ್ದೆ ಚಾನ್ಸು ಅಂತ ಬಿಸಿ ರಕ್ತದ ಹುಮ್ಮಸ್ಸಿನಲ್ಲಿ ಎಲ್ಲೋ ಗುದ್ಬಿಡೋದು, ಕುಡಿದು ಗಾಡಿ ಓಡಿಸ್ಬಿಡೋದು, ಡ್ರಗ್ಸ್ ತಗೊಂಡು ಗಾಡಿ ಓಡಿಸ್ಬಿಡೋದು, ಎಂಥ ಅಪಾಯಗಳು ಇವೆಲ್ಲದು ಅಂತಂದ್ರೆ ಇವೆಲ್ಲವೂ ಅತ್ಯಂತ ಮುಖ್ಯವಾಗಿರೋ. ಮತ್ತು ಒಂದೊಂದು ಗಾಡೀಲಿ ಮೂರು ಮೂರು ಜನ, ಐದೈದು ಜನ ಹೋಗೋದು, ಈ ಯಾವ ತಪ್ಪುಗಳನ್ನ ಮಾಡಬಾರ್ದು, ನಾನು ಆ ಥರದ್ದು ಮಾಡೋದಿಲ್ಲ ಅಂತ ನೀವು ಪ್ರಾಮಿಸ್ ಮಾಡ್ಕೊಂಡ್ರೆ ಅದೇ ಈ ಒಟ್ಟು ಸಪ್ತಾಹದ ದೊಡ್ಡ ಉದ್ದೇಶ ಅಂತ ಭಾವಿಸ್ತೀನಿ. ನಾನು ಹೆಲ್ಮೆಟ್ ಹಾಕೇ ಹಾಕ್ತೀನಿ, ನಾನು ಹಿಂದೆ ಕೂತಿರೋ ಹೆಲ್ಮೆಟ್ ಹಾಕ್ಬೇಕು. ನೀವು ಕೂದಲು ಉದುರುತ್ತೆ ಅನ್ನೋ ಒಂದ್ ಕಾರಣಕ್ಕಾಗಿ ಬಿಟ್ಬಿಟ್ರೆ ಜೀವನ ಉದುರೋಗುತ್ತಲ್ಲ ನಿಮ್ದು.
ಹಾಗಾಗಿ ದಯವಿಟ್ಟು ಇದನ್ನ ಯಾವುದನ್ನು ತಮಾಷೆಯಾಗಿ ತಗೋಬಾರ್ದು. ಇದು ತಮಾಷೆ ವಿಷಯ ಅಲ್ಲ. ಗಮನ ಕೊಟ್ಟು ಕೇಳಿಸ್ಕೊಳ್ಳಿ. ನೀವು ಹೆಲ್ಮೆಟ್ ಹಾಕ್ಬೇಕು. ಅದು ನಿಮ್ಮ ಮುಂದೆ ಯಾರೋ ವೀಲಿಂಗ್ ಮಾಡ್ಕೊಂಡು ಹೋಗ್ತಾರೆ ಅಂದ್ರೆ, ಅವ್ನು ಯಾರೋ ಹುಡುಗ ಥ್ರಿಲ್ ಅಂದ್ರೆ ದಯವಿಟ್ಟು ಅವ್ನು ಬೈರಿ, ಏ ವೀಲಿಂಗ್ ಮಾಡಬೇಡ, ಇಲ್ಲಿ ವೀಲಿಂಗ್ ಮಾಡಬೇಡ, ಗಾಡಿನ ತುಂಬಾ ಫಾಸ್ಟಾಗಿ ಹೊಡಿಬೇಡ, ನೀವು ಯಾರೋ ಹಿಂದೆ ಕೂತಿದ್ರೆ ಗಾಡಿನ ತುಂಬಾ ಫಾಸ್ಟಾಗಿ ಹೊಡಿಬೇಡ, ಅತಿ ವೇಗ ತಿಥಿ ಬೇಗ ಅಂತಾರಲ್ವಾ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಕಂದಮ್ಗಳ, ಇದು ತುಂಬಾ ಮುಖ್ಯ. ಯಾಕೆಂದ್ರೆ ನಿಮ್ಮ ಅಪ್ಪ ಅಮ್ಮ, ನಿಮ್ಮ ಇಡೀ ಕುಟುಂಬದವರು, ನಿಮ್ಮ ಗೆಳೆಯರು, ನಿಮ್ಮ ಗೆಳತಿಯರು ನಿಮಗೋಸ್ಕರ ಕಾಯ್ತಾ ಇರ್ತಾರೆ. ಇನ್ನೇನು ಬಂದ್ಬಿಡ್ತಾನೆ, ಏನು ಕೆಲಸದಲ್ಲಿದ್ದಾರೆ, ತುಂಬಾ ಇಂಪಾರ್ಟೆಂಟ್ ಕೆಲಸ ಅಂತ ಕಾಯ್ತಾ ಇರ್ತಾರೆ. ನೀವು ಆ ಸಂದರ್ಭದಲ್ಲಿ ಬದುಕಿನಿಂದ ದೂರ ಹೋಗ್ಬಿಟ್ರೆ ಎಂತ ದೊಡ್ಡ ಅಪಾಯ. ಒಬ್ಬ ದೊಡ್ಡ ಸೂಪರ್ ಸ್ಟಾರ್ ಆಗಬೇಕು, ನಾನು ಬಹಳ ಚೆನ್ನಾಗಿ ಫೈಟ್ ಮಾಡ್ತೀನಿ ಅಂತ ಅವ್ನು ಕೈಯೋ ಕಾಲ ಮುರ್ಕೊಂಡ್ಬಿಟ್ರೆ, ತುಂಬಾ ಒಳ್ಳೆ ಡ್ಯಾನ್ಸರ್ ಆಗಬೇಕು ಅಂತ ಆಸೆ ಇಟ್ಕೊಂಡು ಅವಳು ಕಾಲೇ ಮುರಿದೋಗ್ಬಿಟ್ರೆ, ಫಾಸ್ಟಲ್ಲಿ ಆಕ್ಸಿಡೆಂಟ್ ಹೋಗಿ ಹಿಂದೆ ಎಲ್ಲ ಕೂತ್ಕೊಂಡು ಹೆಲ್ಮೆಟ್ ಹಾಕೊಳ್ಳೋದು ತಲೆ ಹೊಡ್ಕೊಂಡ್ಬಿಟ್ರೆ, ಎಷ್ಟೊಂದು ಅಪಾಯಗಳಿದೆ ಬದುಕಿನಲ್ಲಿ. ತುಂಬಾ ದೊಡ್ಡ ದೊಡ್ಡ ಕನಸುಗಳನ್ನ ಇಟ್ಕೊಂಡು ಬಂದಿದ್ದೀರಿ. ನಿಮ್ಮ ಒಬ್ಬೊಬ್ಬರ ಕಣ್ಣುಗಳು ನೋಡಿದಾಗ ನಂಗೆ ಗೊತ್ತಾಗುತ್ತೆ ತುಂಬಾ ಆಸೆ ಇದೆ ಬದುಕಿನಲ್ಲಿ, ತುಂಬಾ ಏನೋ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ದೀರಿ. ನಾನೇನೋ ದೊಡ್ಡ ಸೂಪರ್ ಸ್ಟಾರ್ ಆಗ್ಬೋದು ಅಂತ. ಎಲ್ಲದಕ್ಕೂ ಅವಕಾಶ. ಯಾಕೆಂದ್ರೆ ನೀವು ಚೆನ್ನಾಗಿ ಓದೋದ್ರ ಜೊತೆಗೆ, ತುಂಬಾ ಜವಾಬ್ದಾರಿಗಳನ್ನ ತಗೊಳ್ಳೋದ್ರ ಜೊತೆಗೆ ಈ ಕೆಲವು ಕಾನೂನು ನಿಯಮಗಳನ್ನು ನೀವು ಪಾಲಿಸಲೇಬೇಕು.
ರಸ್ತೆ ಸುರಕ್ಷತಾ ಸಪ್ತಾಹ 2025 ಈ ಮಂತಿನಲ್ಲಿ ಎರಡು ಮುಖ್ಯ ಉದ್ದೇಶಗಳಿದೆ. ಒಂದು ರಸ್ತೆ ಸುರಕ್ಷತಾ ಸಪ್ತಾಹ, ಅಂದ್ರೆ ಜನವರಿ 11ರಿಂದ 17ರವರೆಗೆ ರಸ್ತೆ ಸುರಕ್ಷತಾ ಸಪ್ತಾಹ ಇದೆ. ಹಾಗೆ ಜನವರಿ 1ರಿಂದ ಜನವರಿ 31ವರೆಗೆ ರೋಡ್ ಸೇಫ್ಟಿ ಮಂತ್ ಕೂಡ ಇದೆ. ಹಾಗಾಗಿ ಈ ದಿವಸ ಅಧಿಕೃತವಾಗಿ ನಿಮಗೆ ನಟ, ನಿರ್ದೇಶಕ ಮತ್ತೆ ಆಗಿರುವಂತಹ ರಂಗಭೂಮಿಯಲ್ಲೂ ಕೂಡ ಅವರು ತುಂಬಾ ಗುರುತಿಸ್ಕೊಂಡಿದ್ದಾರೆ. ನಮ್ಮ ಕರ್ನಾಟಕದಲ್ಲೇ ಅಷ್ಟೇ ಅಲ್ಲ, ದೇಶ ವಿದೇಶಗಳಲ್ಲೂ ಕೂಡ ಅವ್ರ ಬಗ್ಗೆ ಎಲ್ಲ ಗೊತ್ತಿದೆ. ಸೊ ಅವರು ಬಂದು ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿದ್ದಾರೆ. ನಿಮ್ಗೆಲ್ಲರಿಗೆ ಕೂಡ ಇದುವರೆಗೆ ಮಾತಾಡಿದ್ದಾರೆ. ಸರ್ ಈಗ ತಾನೇ ಹೇಳ್ತಾ ಇದ್ರು, ಮೋರ್ ದೆನ್ 350 ಚಲನಚಿತ್ರಗಳಲ್ಲಿ ನಟನೆ ಮಾಡಿದ್ದಾರೆ ಅಂತ ಹೇಳಿ. ಅವ್ರನ್ನ ಯಾಕೆ ನಿಮ್ಗೆ ಕರ್ಕೊಂಡ್ ಬಂದಿದ್ದು ಅಂತ ಹೇಳಿದ್ರೆ, ಅವರು ಎಷ್ಟು ರಂಗಭೂಮಿಯಲ್ಲಿ ಇರಬಹುದು, ಸಿನಿಮಾದಲ್ಲಿ ಇರಬಹುದು, ನಟನೆ ಅಷ್ಟೇ ಇಟ್ಕೊಂಡಿಲ್ಲ, ಅವರು ಸಾಮಾಜಿಕ ಕಳಕಳಿ ಜವಾಬ್ದಾರಿಯಿಂದ ಇವತ್ತು ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡ್ಲಿಕ್ಕೆ ಬಂದಿದ್ದಾರೆ. ಇದ್ರದ್ದು ಎರಡು ಉದ್ದೇಶ ನೀವು ಯೂತ್ಸ್ ಇದ್ದೀರಾ. ಒಂದು, ಅವರಿಂದ ನೀವೆಲ್ಲರೂ ಕೂಡ ಏನಾಗ್ಬೇಕು, ಮೋಟಿವೇಟ್ ಆಗ್ಬೇಕು. ನೀವು ಜೀವನದಲ್ಲಿ ಏನಾದ್ರೂ ಸಾಧನೆ ಮಾಡ್ಬೇಕು ಅನ್ನೋದು ಬರ್ಬೇಕು, ಮಾಡೋದ್ ಆಗುತ್ತೆ ಅಲ್ವಾ ಅನ್ಕೊಂಡ್ರೆ. ಎರಡನೇದು, ಫಸ್ಟ್ ನೀವು ಅದೆಲ್ಲ ಮಾಡಕ್ ಆಗೋದು ಯಾವಾಗ, ನಿಮ್ಮ ಲೈಫು ಸೇಫ್ಟಿ ಆಗಿದ್ರೆ, ಹೌದಾ? ನೀವೆಲ್ಲರೂ ರೋಡಲ್ಲಿ ಪ್ರತಿನಿತ್ಯ ಓಡಾಡ್ತೀರಾ, 100% ರಸ್ತೆಯ ಸುರಕ್ಷತಾ ಕ್ರಮಗಳ ಬಗ್ಗೆ ತಿಳ್ಕೊಳ್ಳಿ. ದಯವಿಟ್ಟು ಯಾರು ನೆಗ್ಲೆಕ್ಟ್ ಮಾಡಬೇಡಿ. ನಿಮ್ಗೆ ತೊಂದರೆ ಆದ್ರೆ, ನಿಮ್ಮ ಸಹ ಪ್ರಯಾಣಿಕರಿಗೆ ತೊಂದರೆ ಆದ್ರೆ, ಅಥವಾ ನಿಮ್ಮ ತಂದೆ ತಾಯಿಗಳಿಗೆ ತೊಂದರೆ ಆದ್ರೆ ಎಲ್ಲ ಫ್ಯಾಮಿಲಿಗೆ ತೊಂದರೆ ಆಗ್ತದೆ.